ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಇವತ್ತೇನಪ್ಪ ಅವ ಶ್ಲೋಕ ಹೇಳ್ತಾ ಇದ್ದೀನಿ, ಏನು ಇವತ್ತೇನು ಭಕ್ತಿ ಕಾರ್ಯಕ್ರಮ ಮಾಡ್ತಾ ಇದ್ದೀರಾ ಅಂದ್ಕೊಂಡ್ರಾ? ಇಲ್ಲ, ಇವತ್ತು ಗುರುರಾಯರ 353ನೇ ಒಂದು ಆರಾಧನಾ ಮಹೋತ್ಸವ ನಡೀತಾ ಇದೆ. ಅದರಲ್ಲಿ ಇವತ್ತು ಗಜೇಂದ್ರಗಡದಲ್ಲಿರ್ತಕ್ಕಂಥ ರಾಯರ ಮಠದೊಳಗಡೆ ನಾವಿದ್ದೀವಿ. ಯಾವ ರೀತಿಯಾಗಿರ್ತಕ್ಕಂಥ ಆರಾಧನೆಗಳನ್ನು ಮಾಡ್ತಿರ್ತಾರೆ, ಯಾವ ರೀತಿಯಾಗಿರ್ತಕ್ಕಂಥ ಪೂಜಾ ಕಾರ್ಯಕ್ರಮಗಳಿರ್ತವೆ, ಅಭಿಷೇಕಗಳಾಗಿರ್ಬೋದು, ಕ್ಷೀರಾಭಿಷೇಕ ಆಗಿರ್ಬೋದು, ವಿಶೇಷ ಅಲಂಕಾರಗಳಾಗಿರ್ಬೋದು, ಇವನ್ನೆಲ್ಲವನ್ನು ನಾವು ಇವತ್ತು ನಿಮಗೆ ಒಂದು ವಿಶೇಷ ವರದಿಯೊಂದಿಗೆ ಪ್ರತಿದಿನ ಒಂದೊಂದು ವಿಶೇಷ ಸ್ಟೋರಿ ತರ್ತಾ ಇದ್ವಿ. ಇವತ್ತು ರಾಯರ 353ನೇ ಒಂದು ಆರಾಧನಾ ಮಹೋತ್ಸವದ ಒಂದು ವಿಶೇಷ ವರದಿಯನ್ನು ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಬನ್ನಿ ವೀಕ್ಷಕರೇ, ಯಾವ ರೀತಿಯಾಗಿರ್ತಕ್ಕಂಥ ಒಂದು ದೇವಾಲಯದಲ್ಲಿ ಪ್ರಾತಃ ಕಾಲದಲ್ಲಿಯೇ ಕೂಡ ಒಂದು ಪೂಜೆಯನ್ನು ಕಾರ್ಯಕ್ರಮಗಳನ್ನು ಇಲ್ಲಿನ ಆಚಾರ್ಯಗಳು ಕೂಡ ನೆರವೇರಿಸ್ತಾ ಇರ್ತಕ್ಕಂಥದ್ದು ನೀವೀಗ ನೋಡ್ತಾ ಇದ್ದೀರಿ. ದೃಶ್ಯಗಳಲ್ಲಿ ಯಾವ ರೀತಿಯಾಗಿರ್ತಕ್ಕಂಥ ಒಂದು ಪೂಜಾ ಕೈಂಕರ್ಯಗಳನ್ನು ನಡೆಸ್ತಾ ಇದ್ದಾರೆ. ಇಲ್ಲಿನ ವೆಂಕಟೇಶ ಆಚಾರ್ಯರು ಆಗಿರ್ಬೋದು, ಅಡವಿ ಆಚಾರ್ಯಗಳಾಗಿರ್ಬೋದು, ಇವರೆಲ್ಲರೂ ಕೂಡ ಒಂದು ಲೋಕ ಕಲ್ಯಾಣಕ್ಕಾರ್ಥಕವಾಗಿ ಭಾರತದಲ್ಲಿ ಸಿಗ್ತಕ್ಕಂಥ ವೈದಿಕ ಸಿದ್ಧಾಂತಗಳ, ತತ್ವಗಳ, ಧರ್ಮಗಳ ಪ್ರಚಾರಕ್ಕಾಗಿ ಲೋಕಮಾನ್ಯ ಗ್ರಂಥಗಳನ್ನು ರಚಿಸಿರ್ತಕ್ಕಂಥ ಮಹದುಪಕಾರವನ್ನು ಮಾಡಿರ್ತಕ್ಕಂಥ ದೀನದಲಿತರ ಉದ್ಧಾರವನ್ನು, ಮಾನವ ಜನಾಂಗದ ಕಲ್ಯಾಣವನ್ನು, ನಾಡು ನುಡಿಗಳ ಬೆಳವಣಿಗೆಯ ಅಭಿವೃದ್ಧಿಗಾಗಿ, ಶಾಂತಿ ಸ್ಥಾಪನೆಗೆ ತಮ್ಮ ಅಖಂಡ ಪುಣ್ಯ ರಾಶಿಯನ್ನು ಕಾಮಧೇನು ಕಲ್ಪವೃಕ್ಷದಂತೆ ಧಾರೆ ಎರೆಯುತ್ತಾ ಶ್ರೀ ಮಂತ್ರಾಲಯ ಮಹಾಕ್ಷೇತ್ರದಲ್ಲಿ ಸಶರೀರವಾಗಿ ಬೃಂದಾವನ ಪ್ರವೇಶ ಮಾಡಿರುವ ಶ್ರೀ ರಾಘವೇಂದ್ರ ಗುರು ತೀರ್ಥ ಗುರು ಸಾರ್ವಭೌಮರ 353ನೇ ಆರಾಧನಾ ಮಹೋತ್ಸವದ ಇದು ಪ್ರಾತಃ ಕಾಲದಲ್ಲಿರ್ತಕ್ಕಂಥ ಒಂದು ಪೂಜೆಯ ಒಂದು ದೃಶ್ಯಗಳು ನೀವು ಈಗ ನೋಡ್ತಾ ಇದ್ದೀರಿ. ಪ್ರಾತಃ ಕಾಲದಲ್ಲಿರ್ತಕ್ಕಂಥ ದೃಶ್ಯಗಳು. ಇದಕ್ಕೆ ಅನೇಕ ರೀತಿಯಾಗಿರ್ತಕ್ಕಂಥ ಭಕ್ತರು ತಮ್ಮದೇ ಆಗಿರ್ತಕ್ಕಂಥ ತನುಮನಧನದ ಸಹಾಯಗಳನ್ನು ಮಾಡಿ ಒಂದು ರಾಯರ ಸೇವೆಯನ್ನು ಮಾಡ್ತಾ ಇದ್ದಾರೆ. ಇವತ್ತು ನಾನು ನಿಮಗೆ ತೋರಿಸ್ತಾ ಇರ್ತಕ್ಕಂಥ ದೃಶ್ಯಗಳಲ್ಲಿ ನೀವೀಗ ನೋಡ್ತಾ ಇರ್ಬೋದು, ಆ ಒಂದು ಗುರು ರಾಯರ ಮೂರ್ತಿಗೆ, ಮೂಲ ರಾಮನ ಮೂರ್ತಿಗೆ ಯಾವ ರೀತಿಯಾಗಿರ್ತಕ್ಕಂಥ ಪೂಜೆ ಕೈಂಕರ್ಯಗಳು ನಡೀತಾ ಇದೆ ಈಗ ನೀವು ದೃಶ್ಯಗಳಲ್ಲಿ ಗಮನಿಸ್ತಾ ಇರ್ತಕ್ಕಂಥದ್ದು.
कृपनिधे सर्वसङ्कल्पसिद्धिप्रदायकाय अगणितगुणशीलतत्त्वप्रदर्शकाय मध्वमतसिद्धान्तप्रवर्धनाय परमगुरु श्री गुरु राघवेन्द्राय नमः।
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಧರ್ಮದ ದೀಪ ಹಚ್ಚುಬಾ, ಶಾಂತಿಯ ಬೆಳಕ ಚೆಲ್ಲುಬಾ, ಜ್ಞಾನದ ದೀಪ ಹಚ್ಚುಬಾ, ಲೋಕವಾ ನೀನೆ ನಡೆಸುಬಾ, ತುಂಗೆಯ ತೀರದ ಯತಿವರ ನಿನ್ನದೆ ಸ್ಮರಣೆ. ಶರಣು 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 ಗುರು ರಾಘವೇಂದ್ರ ಶರಣು, ಶರಣು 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 ಗುರು ಸಾರ್ವಭೌಮ ಶರಣು. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ತಾನಂದಂ ನಿರನನ ತಾನಂದಂ ನಿರನನ ತಾನಂದಂ ಧಿರನನತಾನಂದಂ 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 ಧಿರನನತಾನಂದಂ.
ಗುರುನಾಮವೇ ಗೋಮಂದೆಯ ಕೊರಳ ಘಂಟೆಯಲ್ಲಿ, ಮಂತ್ರಾಕ್ಷತೆ ಮಂಚಾಲಯ ಮಣ್ಣ ಕಣಗಳಲ್ಲಿ.
ಇದು ಒಂದು ಗಜೇಂದ್ರಗಡದಲ್ಲಿರ್ತಕ್ಕಂಥ ರಾಘವೇಂದ್ರ ಮಠದ ಇತಿಹಾಸವನ್ನು ನೋಡೋದಾತಪ್ಪ ಅಂತಂದರೆ ಉಡುಪಿಯ ಪಲಿಮಾರಿ ಮಠದ ಒಂದು ಶಾಖೆಯ ಮಠ ಇದಾಗಿದೆ. ಈ ಒಂದು ಮಠವನ್ನು 2012ರಲ್ಲಿ ನಡೆದಿರ್ತಕ್ಕಂಥ ಗಜೇಂದ್ರಗಡದಲ್ಲಿ ಒಂದು ಐತಿಹಾಸಿಕವಾಗಿರ್ತಕ್ಕಂಥ ರಾಜಸೂಯ ಯಾಗ ನಡೀತು. ಲೋಕ ಕಲ್ಯಾಣಾರ್ಥವಾಗಿ ರಾಜಸೂಯ ಯಾಗ ನಡೆದಾಗ ಆ ಒಂದು ನೆನಪಿನಾರ್ಥವಾಗಿ ಉಡುಪಿಯ ಪಲಿಮಾರಿ ಮಠದ ಶ್ರೀಗಳು ಒಂದು ರಾಯರ ಮೂರ್ತಿಯನ್ನು ಇಲ್ಲಿ ಸ್ಥಾಪನೆ ಮಾಡಬೇಕು, ರಾಯರ ಒಂದು ಮಠವನ್ನು ಇಲ್ಲಿ ಒಂದು ಸ್ಥಾಪನೆ ಮಾಡಬೇಕು ಅನ್ನುವಂಥ ನಿಟ್ಟಿನೊಳಗಡೆ ಇವತ್ತು ಇಲ್ಲಿರ್ತಕ್ಕಂಥ ಈಗ ಪೀಠಾಧಿಪತಿಗಳನ್ನು ಹಿಂದ್ಗಡೆ ನೋಡ್ತಾ ಇದ್ರಿ. ಈ ಒಂದು ಪೂಜ್ಯರ ಒಂದು ಆಶೀರ್ವಾದದೊಂದಿಗೆ ಇವತ್ತು ಈ ಒಂದು ಕಾರ್ಯಕ್ರಮ ನಡೀತಾ ಇದೆ. ಪೂಜ್ಯರ ಅಪ್ಪಣೆಯೊಂದಿಗೆ ಒಂದು ಕಾರ್ಯಕ್ರಮ ನಡೀತಾ ಇದ್ದದ್ದು ಭಾಳ ಸಂತಸದ ವಿಷಯ. ಇನ್ನೇ ಮುಂದೆ ಒಂದು 11 ಗಂಟೆ ಸುಮಾರಿಗೆ ಒಂದು ಅಷ್ಟೋತ್ತರಗಳು ನಡೀತಾ ಇದೆ. ಅದ ನಂತರ ಮತ್ತು ಪಾಲಕಿ ಸೇವೆಗಳು ಕೂಡ ಇರ್ತದೆ. 12 ಗಂಟೆಗೆ ಭಕ್ತರಲ್ಲಿರ್ತಕ್ಕಂಥ ಒಂದು ಅನ್ನ ಸಂತರ್ಪಣೆ, ಸಾರ್ವಜನಿಕರಿಗೆ ಅನ್ನ ಸಂತರ್ಪಣೆ ಕೂಡ ವ್ಯವಸ್ಥೆಯನ್ನು ಇವತ್ತು ದಿವಸ ಶ್ರೀಮಠದಲ್ಲಿ ಇರ್ತಕ್ಕಂಥ ಎಲ್ಲರೂ ಕೂಡ ಮಾಡ್ತಾ ಇದ್ದಾರೆ. ಅದನ್ನು ಕೂಡ ನಮ್ಮ ಮುಂದೆ ದೃಶ್ಯಗಳಲ್ಲಿ ತೋರಿಸ್ತಾ ಹೋಗ್ತೇನೆ. ಈಗ ಮತ್ತೊಬ್ಬ ಭಕ್ತರು ಕೂಡ ಅಂದರೆ ರಾಯರ ಪಟ ಭಕ್ತರಲ್ಲಿ ಇವರು ಕೂಡ ಒಬ್ಬರು ಇದ್ದಾರೆ. ಹೇಳ್ರಿ, ಇವತ್ತು ಏನೇನು ಮಧ್ಯಾಹ್ನದೊಳಗೆ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಇದೆ, ಏನೇನೈತೆ ಸರ್ ಅಲ್ಲಿ?
ಮಧ್ಯಾಹ್ನ 1 ಗಂಟೆಗೆ ಊಟ ಪ್ರಸಾದ ಇರ್ತದೆ.
ಹಾಂ.
ಆನಂತರ 11 ಗಂಟೆಗೆ ಆರಾಧನೆ, ಲಾಸ್ಟ್ ಆರಾಧನೆ ಇರ್ತದೆ.
ಹಾಂ.
ಮೂರನೇ
353 ಈಗ ಇಲ್ಲಿ ಈಗ ಗಜೇಂದ್ರಗಡದೊಳಗೆ ಇವತ್ತು ಏನೇನು ಮಾಡ್ಸಾತಿ ಭಕ್ತರಿಗೆ ಬಂದಿರ್ತಕ್ಕಂಥವ್ರಿಗೆ ಏನೇನು ಮಾಡ್ಸಾಕತ್ತೀರಿ?
ಇದನ್ನು ಇರ್ತದೆ. ಭಕ್ತರಿಗೇನು ಏನು ವಿಶೇಷ ಅಂತ ಅನ್ನ ಸಂತರ್ಪಣೆ ಬಂದವರಿಗೆ ಮತ್ತು ಎಲ್ಲ ಒಂದು ಇದನ್ನು ಆಶೀರ್ವಾದ ಮಾಡ್ತಾರೆ ಆಚಾರ್ಯರು.
ಅಂದ್ರೆ ಅನ್ನ ಸಂತರ್ಪಣೆಗೆ ಏನೇನು? ಹಾಂ ಹಾಂ ಹಾಂ.
ಆ ಒಂದು ಆಶೀರ್ವಾದದಿಂದ ಎಲ್ಲರೂ ಒಂದು
ನೀವು ನಡ್ಕೊಳಕತ್ತು ಭಾಳ ವರ್ಷಗಳ ಕಾಲ ಆಯಿತು.
ನಾನು ನಡ್ಕೊಳಕತ್ತಿ ಒಂದು 8-10 ವರ್ಷ ಆಯ್ತು ರೀ.
ಹಾಂ
ಆಮೇಲೆ ನಾನು ಒಂದು 5 ಸಲ ಪಾದಯಾತ್ರೆ ಮಾಡೀನಿ.
ಹಾಂ ಹಾಂ. ತಮ್ಮ ಹಿರಿ ವಯಸ್ಸಿನೊಳಗು.
ಆ ನಂತರ ತಿರುಪತಿ, ಇಲ್ಲಿಂದ ತಿರುಪತಿಗೂ 2 ಸಲ ಪಾದಯಾತ್ರೆ ಮಾಡೀನಿ.
ಹಾಂ ಹಾಂ. ವಾ ವಾ, ಇನ್ನು ತಮ್ಮ ಇಳಿ ವಯಸ್ಸಿನಲ್ಲಿ ಭಕ್ತಿಯನ್ನು ಮೆಚ್ಚಬೇಕಾಗಿರ್ತಕ್ಕಂಥದ್ದು. ರಾಯರು ನಿಮ್ಗೆ ಹಿಂಗೆ ಆರೋಗ್ಯ ಆಯುಷನ್ನು ಕೊಡ್ತಿರ್ಲಿ ಅಂತಂದು ಹೇಳ್ತೇನೆ. ಇದಿಷ್ಟು ಅಡುಗೆಯಲ್ಲಿರ್ತಕ್ಕಂಥದ್ದು. ಇದಿಷ್ಟು ಅಡುಗೆ ಒಂದು ಅಡುಗೆಯಲ್ಲಿರ್ತಕ್ಕಂಥದ್ದು. ಅಡುಗೆ ಅಂದರೆ ಯಾವ ರೀತಿಯಾಗಿ ಅಡುಗೆಯನ್ನು ತಯಾರು ಮಾಡ್ತಾರೆ ಅಂತ ನಿಮ್ಗೆ ತೋರಿಸಿದ್ವಿ. ಇನ್ನೇ ನೆಕ್ಸ್ಟ್ ಮುಂದೆ ಈಗ ಅಷ್ಟೋತ್ತರಗಳಿದೆ, ಅದರ ನಂತರ ಪಲ್ಲಕ್ಕಿ ಸೇವೆಗಳಿದೆ, ಅದರ ನಂತರ ಆರಾಧನೆ ನಡೀತಾ ಇದೆ. ಅದನ್ನೆಲ್ಲನೂ ಕೂಡ ತೋರಿಸ್ತಾ ಹೋಗ್ತೀನಿ. ಬನ್ನಿ ವೀಕ್ಷಕರೇ.
GAJENDRAGAD ತಾಲೂಕಿನ ಶ್ರೀ ರಾಘವೇಂದ್ರ ಸ್ವಾಮಿ ಮಠದಲ್ಲಿ ರಾಯರ 353ನೇ ಆರಾಧನಾ ಮಹೋತ್ಸವ ಸಂಭ್ರಮದಿಂದ ನೆರವೇರಿತು. ನಗರದ ಗಂಜಿಪೇಟೆಯಲ್ಲಿರುವ ಶ್ರೀ ರಾಘವೇಂದ್ರ ಸ್ವಾಮಿಗಳ ಮಠದಲ್ಲಿ ಆರಾಧನಾ ಮಹೋತ್ಸವದ ಅಂಗವಾಗಿ ರಾಯರ ಮೂರ್ತಿಗೆ ವಿಶೇಷ ಅಲಂಕಾರ, ವಿಶೇಷ ಪೂಜೆ ಮತ್ತು ಪಲ್ಲಕ್ಕಿ ಉತ್ಸವವನ್ನು ಹಮ್ಮಿಕೊಳ್ಳಲಾಗಿತ್ತು. ಹಾಗೂ ರಾಘವೇಂದ್ರ ಸ್ವಾಮಿಯ ಮೂರ್ತಿಗೆ ವಿಶೇಷ ಅಲಂಕಾರ ಮತ್ತು ಪೂಜಾ ಕಾರ್ಯಕ್ರಮ ನೆರವೇರಿದವು.
ಮಾಧವಾಯ ಸ್ವಾಹ, ಗೋವಿಂದಾಯ ನಮಃ, ವಿಷ್ಣುವೇ ನಮಃ, ಮಧುಸೂದನಾಯ ನಮಃ, ತ್ರಿವಿಕ್ರಮಾಯ ನಮಃ, ವಾಮನಾಯ ನಮಃ, ಶ್ರೀಧರಾಯ ನಮಃ, ಋಷಿಕೇಶ ಪದ್ಮನಾಭ ದಾಮೋದರ ಸಂಕರ್ಷಣ ಪ್ರದ್ಯುಮ್ನ ಅನಿರುದ್ಧ ನಾರಸಿಂಹಾನ್ ಮಜ್ಜಿಕಾನ್ ಮಧ್ಯನಾರದ ಉಪೇಂದ್ರ ಹರೇ ನಮಃ, ಶ್ರೀಕೃಷ್ಣಾಯ ನಮಃ. ಓಂ ಪ್ರಣವ ಚ ಪರಬ್ರಹ್ಮ ಪರಮಾತ್ಮ ದೇವೇ ಗಾಯತ್ರಿ ಛಂದಃ ಪ್ರಾಣಾಯಾಮ ವಿನಿಯೋಗಃ.
ನೀವೆಲ್ಲ ಈ ಕಡೆ ಬರ್ರಿ, ಹೆಣ್ಮಕ್ಳು ಈ ಕಡೆ ಬರ್ರಿ, ಬರ್ರಿ, ಆ ಕಡೆ ಹೋಗ್ಬರ್ರಿ, ಹೆಂಗಾಗಿ ಬಂದ್ಬಿಡ್ರಿ,
ಓಂ ಭುವ ಓಂ ಭುವಃ ಓಂ ಸ್ವಃ ಓಂ ಮಃ ಓಂ ಜನಃ ಓಂ ತಪಃ ಓಂ ತಜ್ಜ ವಿತೃವರ್ಣಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್.
ಈ ಕಡೆ ಬರ್ರಿ ನೀವು.
ಜ್ಯೋತಿರಥೋಮೃತಂ ಬ್ರಹ್ಮ ಭೂರ್ಭುವಃ ಶ್ರೀಮದ್ಭಗವತೋದ್ಯ ಬ್ರಹ್ಮಣಃ ದ್ವಿತೀಯ ಪರಾರ್ಧೆ ಶ್ರೀಶ್ವೇತವರಾಹಕಲ್ಪೆ ವೈವಸ್ವತಮನ್ವಂತರೆ ಕಲಿಯುಗೆ ಪ್ರಥಮ ಚರಣೆ ಭರತವರ್ಷೆ ಭರತಖಂಡೇ ಜಂಬೂದ್ವೀಪೇ ದಂಡಕಾರಣ್ಯೇ ದೇಶೇ ಭೂತಾನವರ್ಯಃ ಲಕ್ಷ್ಮೀದೇವಾಯ ರಾಮಕ್ಷೇತ್ರೆ ಅಸ್ಮಿನ್ ಚಾಂದ್ರಮಾನೇನ ಓಂ ಶ್ರೀಕ್ರೋಧಿನಾಮ ಸಂವತ್ಸರಸ್ಯ ದಕ್ಷಿಣಾಯನೆ ವೈಶಾಖ ಶ್ರಾವಣ ಮಾಸೆ ಕೃಷ್ಣಪಕ್ಷೇ ತೃತೀಯಾಂ ತಿಥೌ ಬೃಹಸ್ಪತಿವಾಸರಸ್ಯ ಶುಭ ನಕ್ಷತ್ರ ಶುಭಯೋಗ ಶುಭಕರಣ ಏವಂ ಗುಣವಿಶೇಷಣ ವಿಶಿಷ್ಟಾಯಾಂ ಶುಭತಿಥೌ ಶ್ರೀ ರಾಘವೇಂದ್ರ ಗುರು ಅಂತರ್ಗತ ಭಾರತೇ ಗಣಾಂತರ್ಗತ ಸೀತಾಪದೇ ಶ್ರೀ ಮೂಲರಾಮಚಂದ್ರ ಸ್ವಾಮಿ ಭಗವಾನ್ ತತಃ ಶ್ರೀ ಶ್ರೀ ಸುಬೇಂದ್ರ ಶ್ರೀಪಾದಾನಾಂ ಶ್ರೀ ಶ್ರೀ ವಿದ್ಯಾಧೀಶ ತೀರ್ಥ ಶ್ರೀಪಾದಾನಾಂ ತತ್ಶಿಷ್ಯಾಣಾಂ ಕ್ಷೇಮ ಸ್ಥೈರ್ಯ ಧೈರ್ಯ ವಿಜಯ ಅಭಯ ಆಯುರಾರೋಗ್ಯ ಐಶ್ವರ್ಯ ಅಭಿವೃದ್ಧ್ಯರ್ಥಂ ಶ್ರೀ ರಾಘವೇಂದ್ರ ಗುರುಸಾರ್ವಭೌಮರ ಉತ್ತರಾರಾಧನಾ ಪ್ರಯುಕ್ತ ಪಲ್ಲಕ್ಕಿ ಉತ್ಸವ ತತಃ ಅಷ್ಟಾವಧಾನ ಸೇವಾಂಚ ಕಾರಿಷ್ಯೆ.
ತಂಗ್ಳ ಈ ಕಡೆ ಬರ್ರಿ, ಅಂದಪ್ಪ ಈ ಕಡೆ ನಿಂದ್ರಿ ನೀವು, ಈ ಕಡೆ ನಿಂದ್ರು ಬರ್ರಿ, ಪೂರ ಬರ್ರಿ ಆ ಕಡೆ. ಸುರೇಶ್, ಇದ್ರ ಆ ಕಡೆ ನಿಂದ್ರು, ಮುಂದೆ ನಿಂದ್ರಬೇಡ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ತನ್ನೋ ಮಿತ್ರಃ ಸಂವರುಣಃ ತನ್ನೋ ಭವತ್ಪರ್ಯಮಾ.
ಈ ಕಡೆ ಒಟ್ಟ ಬರಬೇಡ್ರಿ, ಆ ಕಡೆ.
ಭಯ ನಿವಾರಣ ಭಕ್ತಾಭಿಮಾನ.
ಇನ್ನು ಈ ಕುರಿತಂತೆ ನಮ್ಮ ACN ವಾಹಿನಿಯ ತಂಡ ಬೆಳಗ್ಗೆಯಿಂದಲೇ ಪ್ರತ್ಯಕ್ಷ ವರದಿ ನೀಡಿದೆ. ಈ ಕುರಿತಂತೆ ಮಠದ ಅರ್ಚಕರು ಹಾಗೂ ಭಕ್ತಾದಿಗಳು ACN ವಾಹಿನಿಯೊಂದಿಗೆ ಮಾತನಾಡಿದರು.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಶ್ರೀ ಶ್ರೀ ಗುರು ಸಾರ್ವಭೌಮರ 353ನೇ ಆರಾಧನೆ ಶ್ರೀ ಗಜೇಂದ್ರಗಡ ಮಠದಲ್ಲಿ, ಪಲಿಮಾರ ಮಠದಲ್ಲಿ ಅತಿ ವಿಜೃಂಭಣೆಯಿಂದ ನಡೆಯಿತು. ಅದಕ್ಕೆ ಎಲ್ಲ ಭಕ್ತಾದಿಗಳು, ಭಜನಾ ಮಂಡಳಿಯವರು ಹಾಗೂ ಸದ್ಭಕ್ತರು ಎಲ್ಲರೂ ಸಹಕಾರ ಕೊಟ್ಟು ಅತಿ ವಿಜೃಂಭಣೆಯಿಂದ ಶ್ರೀ ರಾಯರ ಆರಾಧನೆಯನ್ನು ನೆರವೇರಿಸಿದರು. ಹಾಗೂ ಈ ರಂಗವಲ್ಲಿಯಲ್ಲಿ ರಾಯರನ್ನು ಕಂಡ ಭಕ್ತರು ಮಲಜಿ ಮತ್ತು ಮಲಜಿ ಸಹೋದರಿಯರು ರಂಗವಲ್ಲಿ ರಾಯರ ಒಂದು ಚಿತ್ರವನ್ನು ಬಿಡಿಸುತ್ತಿರುವಾಗ ಶ್ರೀಮಠದಲ್ಲಿ ಮಂತ್ರಾಲಯ ಪ್ರಭುಗಳು ಶ್ರೀ ರಾಘವೇಂದ್ರ ಗುರು ಸಾರ್ವಭೌಮರು ಅವರಿಗೆ ಪ್ರತ್ಯಕ್ಷ ದರ್ಶನ ಕೊಟ್ಟಿದ್ದಾರೆ. ಅದನ್ನು ಕೆಲವು ಜನ ನೋಡಬಹುದು. ಅವ್ರಿಗೆ ಅವ್ರ ಹತ್ರ ಇದೆ ಅದು, ವಾಟ್ಸಪ್ಪಲ್ಲಿ ಕೆಲವು ಜನ ಹಾಕ್ಕೊಂಡೆಲ್ಲ ನೋಡಿರಿ, ದರ್ಶನ ಪಡ್ಕೊಳ್ರಿ, ಭಾಗ್ಯವಂತರಾಗಿರಿ ಎಂದು ತಿಳಿಸಲು.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಶ್ರೀ ಪಲಿಮಾರು ಮಠದ ಉಡುಪಿ ಶಾಖಾಮಠವಾದ ಶ್ರೀ ರಾಘವೇಂದ್ರ ಸ್ವಾಮಿ ಮಠ ಗಜೇಂದ್ರಗಡ ಇಲ್ಲಿ ಇವತ್ತು 353ನೆಯ ರಾಘವೇಂದ್ರ ಸ್ವಾಮಿಗಳ ಆರಾಧನೆಯನ್ನು ಅಗದಿ ವಿಜೃಂಭಣೆಯಿಂದ ಮಾಡ್ತಾಯಿದ್ದೀವಿ. ಇವತ್ತು ಉತ್ತರಾರಾಧನೆ. ರಾಯರು ನಮ್ಮೂರಿಗೆ ಬಂದು 12 ವರ್ಷ ಆಯಿತು. 12 ವರ್ಷದಿಂದ ಪ್ರತಿ ವರ್ಷ ಇಲ್ಲಿ ಕಾರ್ಯಕ್ರಮಗಳು ಪ್ರಗತಿಯುತವಾಗಿ ನಡೀತಾ ಇದ್ದಾವೆ. ಇಲ್ಲಿ ವಿಶೇಷತೆ ಏನಂದರೆ, ರಾಯರ ಭಕ್ತರು ಎಲ್ಲ ಇತರೆ ಜನಾಂಗದವರೇ ಇದ್ದಾರೆ. ಸರ್ವ ಜನಾಂಗದ ರಾಯರು ಇವರು, ಗಜೇಂದ್ರಗಡದ ರಾಯರು. ಹಾಗಾಗಿ ಇಲ್ಲಿ ಯಾವುದೇ ಧರ್ಮ, ಪಂಥ, ಜಾತಿ, ಭೇದ ಭಾವ ಏನೂ ಇಲ್ಲ. ಇವತ್ತು ರಾಯರು ಇಲ್ಲಿ ಸಾಕ್ಷಾತ್ ತಾವೇ ನಿಂತು ನಡೆಸ್ತಾ ಇದ್ದಾರೆ, ತಾವೇ ಬಂದು ಕುಣಿತಾ ಇದ್ದಾರೆ. ಒಂದು ದಾಸರ ಒಂದು ಒಂದು ಪದಗಳಿಗೆ, ಹಾಡುಗಳಿಗೆ ನೃತ್ಯ ಮಾಡ್ತಾ ಇದ್ದಾರೆ ಅಂತೇಳಿ ನಾವೆಲ್ಲರೂ ಭಾವಿಸಿ ಇದು ಬಹಳ ಯಶಸ್ವಿಯಾಗಿದೆ ಇವತ್ತು ಕಾರ್ಯಕ್ರಮ. ಹರಿವಾಯು ಗುರುಗಳು ಎಲ್ಲರಿಗೂ ಇಲ್ಲಿ ಭಕ್ತರಿಗೆ ಆಶೀರ್ವಾದ ಮಾಡಲಿ, ಸಕಲ ಸಮೃದ್ಧಿ ಕೊಡಲಿ, ಆರೋಗ್ಯ ಕೊಡಲಿ, ಸಂತಾನ ಕೊಡಲಿ ಅಂತೇಳಿ ರಾಯರಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಇವತ್ತಿನ ದಿವಸ ಇದು ನಮಗೆ ಅಗ್ರಿ ವಿಶೇಷವಾಗಿದ್ದು, ವಿಶೇಷವಾಗಿ ಈ ಕಾರ್ಯಕ್ರಮನ ಎಲ್ಲರೂ ಕೂಡಿ ಮಾಡ್ತಾಯಿದ್ದೀವಿ. ಎಲ್ಲ ಭಕ್ತರು ಒಂದಾಗಿ ಈ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. ಜೈ ಶ್ರೀರಾಮ್.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಕಲಿಯುಗದ ಕಾಮಧೇನು ಕಲ್ಪವೃಕ್ಷ ಶ್ರೀ ಗುರು ಸಾರ್ವಭೌಮ ಗುರುರಾಯರನ್ನು ಸ್ಮರಿಸ್ತಾ ಇವತ್ತು ಈ ಒಂದು ಪಲ್ಮಾರು ಮಠದ ಶಾಖಾ ಮಠ ಆಗಿರ್ತಕ್ಕಂಥ ಗಜೇಂದ್ರಗಡದಲ್ಲಿ ರಾಯರ ಮಠದಲ್ಲಿ 3 ದಿನಗಳ ಕಾಲ ರಾಘವೇಂದ್ರ ಶ್ರೀಗಳವರ 353ನೇ ಆರಾಧನಾ ಮಹೋತ್ಸವ ಕಾರ್ಯಕ್ರಮ 3 ದಿನಗಳ ಕಾಲ ವಿಜೃಂಭಣೆಯಿಂದ ನಡೀತು. ಒಂದನೇ ದಿನ ಪ್ರಥಮಾರಾಧನೆ ದಿವಸ ಬೆಳಿಗ್ಗೆ ಅಷ್ಟೋತ್ತರ, ಆಮೇಲೆ ಅಷ್ಟಾವಧಾನ ಸೇವೆ, ಆಮೇಲೆ ಪ್ರಸಾದ ಸೇವೆ ಇತ್ತು. ಸಾಯಂಕಾಲ 6 ಗಂಟೆ ಅಷ್ಟೊತ್ತಿಗೆ ನಮ್ಮ ಮಲ್ಜಿ ಸಹೋದರಿಯರು ರಾಯರ ಒಂದು ಬೃಂದಾವನವನ್ನು ಒಂದು ರಂಗೋಲಿ ರೂಪದಲ್ಲಿ ಬಿಡಿಸ್ಬೇಕಾದ್ರೆ ಅವರ ಒಂದು ಕ್ಯಾಮ್ರಾ ಆನ್ ಮಾಡಿದಾಗ ಆ ಕ್ಯಾಮ್ರಾದಲ್ಲೇ ಸಾಕ್ಷಾತ್ ರಾಯರು ನಮಗೆ ಬೃಂದಾವನ ರೂಪದಲ್ಲಿ ದರ್ಶನವನ್ನು ಕೊಟ್ಟರು. ಆ ಒಂದು ದರ್ಶನವನ್ನು ಮಾಡಿ ನಮ್ಮ ಜನ್ಮ ಸಾರ್ಥಕ ಆಯಿತು, ನಮ್ಮ ಜನ್ಮ ಪುಣ್ಯ ಆಯಿತು. ಅದಾದಮೇಲೆ ರಥೋತ್ಸವ ಇದು ಇತ್ತು, ಪಾಲ್ಕಿಯೋತ್ಸವ ಇತ್ತು, ಅದು ಮುಗಿಸಿದ್ವಿ. ಆಮೇಲೆ ಎರಡನೇ ದಿನ ನಿನ್ನೆ ಮಧ್ಯಾರಾಧನೆ ದಿವಸ ಬೆಳಿಗ್ಗೆ ಒಂದು ಕ್ಷೀರಾಭಿಷೇಕ, ಅಷ್ಟೋತ್ತರ, ಆಮೇಲೆ ಅಷ್ಟಾವಧಾನ ಸೇವೆ, ಮಧ್ಯಾಹ್ನ ಪ್ರಸಾದ, ಸಾಯಂಕಾಲ ಪಾಲಕಿ ಸೇವೆ ಇತ್ತು. ಅದೇ ಪ್ರಕಾರವಾಗಿ ಇವತ್ತು ಉತ್ತರಾರಾಧನೆ ದಿವಸ ಬೆಳಿಗ್ಗೆಯಿಂದ ಕ್ಷೀರಾಭಿಷೇಕ, ಅದಾದಮೇಲೆ ಅಷ್ಟೋತ್ತರ ಆದಮೇಲೆ ಅಷ್ಟಾವಧಾನ ಸೇವೆ, ಅದಕ್ಕಿಂತ ಮುಂಚೆ ರಥೋತ್ಸವ ಅಂತೂ ಬಹಳ ವಿಜೃಂಭಣೆಯನ್ನು ನಡೀತು. 12 ವರ್ಷದಲ್ಲೇ ನಾವು ಈ ಪರಿ ಒಂದು ವಿಜೃಂಭಣೆಯನ್ನು ನೋಡಿರಲಿಲ್ಲ, ಈ ಸರಿ ಮಾತ್ರ ಬಹಳ ವಿಜೃಂಭಣೆಯಿಂದ ನಡೀತು. ಅದಾದಮೇಲೆ ಇವಾಗ ಪ್ರಸಾದ ಸೇವೆಯನ್ನು ಕೂಡ ಏರ್ಪಡಿಸಿದ್ದೇವೆ. ಇವತ್ತು ಈ ಒಂದು ವಿಶೇಷ ಏನಪ್ಪ ಅಂತಂದರೆ, ಒಂದು ನಮ್ಮ ಗಜೇಂದ್ರಗಡದ ರಾಯರ ಮಠದಲ್ಲಿ ಜಾತ್ಯತೀತವಾಗಿ ಭಕ್ತರು ಬರ್ತಾರೆ. ಆ ಭಕ್ತರು ಯಾವ ರೀತಿಯಪ್ಪ ಅಂತಂದರೆ, ರಾಯರು ಅನುಗ್ರಹದಿಂದ ಅವರೆಲ್ಲರೂ ಇವತ್ತು ಒಂದಾಗಿ ನಾವು ವಿಜೃಂಭಣೆಯಿಂದ ಇದು ಮಾಡ್ತಾ ಇದ್ದೇವೆ, ಒಂದು ಆರಾಧನಾ ಮಹೋತ್ಸವವನ್ನು ಮಾಡ್ತಾ ಇದ್ದೇವೆ. ಇಲ್ಲಿ ಈ ಒಂದು ವಿಜೃಂಭಣೆಯಿಂದ ನಡೀಲಿಕ್ಕೆ ಕಾರಣೀಕರ್ತರಾಗಿರ್ತಕ್ಕಂಥ ಈ ಮಠದ ಅರ್ಚಕರಾಗಿರ್ತಕ್ಕಂಥ ವೆಂಕಟೇಶಾಚಾರ್ಯರಿಗೂ ಹಾಗೂ ಅಡವಿ ಆಚಾರ್ಯರಿಗೂ ಹಾಗೂ ನನ್ನ ಭದ್ರಾ ಮಂಡಳಿ ಎಲ್ಲ ಸದ್ಭಕ್ತರಿಗೂ, ಮಹಿಳಾ ಮಂಡಳದ ಸದ್ಭಕ್ತರಿಗೂ ಹಾಗೂ ಗಜೇಂದ್ರಗಡದ ಅಪಾರ ಅಪಾರ ರಾಯರ ಒಂದು ಭಕ್ತರು ಇದಕ್ಕೆ ಕಾರಣೀಕರ್ತರಾಗಿದ್ದಾರೆ ಅಂತಂದು ಅವರಿಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ ಈ ಸಂದರ್ಭದಲ್ಲಿ.
ಹಾಗೂ ರಾಯರ ಆರಾಧನೆ ಅಂತಂದ್ರೆ ಒಂಥರ ಹಬ್ಬ ನಮಗೆ. 3 ದಿನಗಳ ಕಾಲ ಹಬ್ಬ ಯಾವ ರೀತಿಯಾಗಿ ನಾವು ದೀಪಾವಳಿಯನ್ನು ಆಚರಿಸ್ತೇವೋ ಆ ರೀತಿಯಾಗಿ ಕೂಡ ನಾವು ಇದನ್ನ ಹಬ್ಬವಂತ ನಾವು ತಿಳ್ಕೊಂಡು ಆಚರಣೆ ಮಾಡ್ತೇವೆ. ಈಗ ರಾಯರ ಆರಾಧನಾ ಒಂದು ಪ್ರಯುಕ್ತ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಕೂಡ ಜರುಗ್ತಾ ಇದೆ.
ಶ್ರೀ ಹುಡೇದ್ ಮಹಾಲಕ್ಷ್ಮಿ ಮಹಿಳಾ ಮಂಡಲ ಗಜೇಂದ್ರಗಢ ಈ ಮಂಡಳಿಯವರೆಲ್ಲ ಸದಸ್ಯರು, ಅಧ್ಯಕ್ಷರು, ಗಗನ ಅಧ್ಯಕ್ಷರು ಇಲ್ಲಿದ್ದಾರೆ. ಈ ಗುಡಿಯೊಳಗೆ 3 ದಿನ ಕಾರ್ಯಕ್ರಮ ನಡೀತು. ಯಾವುದು? ಶ್ರೀ ರಾಘವೇಂದ್ರ ಮಠದಲ್ಲಿ ಅದ್ಭುತವಾದ ಕಾರ್ಯಕ್ರಮ. ಹಗಲು ರಾತ್ರಿ ಭಜನೆ, ಧ್ಯಾನ, ಯೋಗ ಎಲ್ಲ ನಡೀತು. ಜೊತೆಗೆ ಮಹಿಳೆಯರು ಮತ್ತು ಪುರುಷರು ಅದೊಂದು ಸ್ಪರ್ಧೆ ಅನ್ನೋ ಟೈಪು ಕುಣು ಕುಣಿದು ಹಾಡಿ ಹಾಡಿ ನಲಿದ್ರು. ಇಲ್ಲಿ ಭಕ್ತಿಯ ಜಾಗೃತಿ ಆಯಿತು, ಧರ್ಮದ ಜಾಗೃತಿ ಆಯಿತು. ನಿತ್ಯ ಅನ್ನ ದಾಸೋಹ ಇತ್ತು. ಮೂರನೆಯ ದಿನ ಅನ್ನ ಮಹಾಪ್ರಸಾದ ಅದ. ಇಲ್ಲಿ ನೀವು ದೇಣಿಗೆ ಕೊಡಬೇಕು ಕೊಡಬಾರ್ದು ಏನೂ ಇಲ್ಲ. ನೀವು ಕೊಡಬೇಕು ಕೊಡಬಾರ್ದು ಭೇದ ಭಾವನೂ ಇಲ್ಲ, ಜಾತಿ ಭೇದನೂ ಇಲ್ಲ. ಬೇಕಾದವ್ರು ಬಂದು ಸೇವೆಯನ್ನು ಮಾಡ್ಬೋದು. ಸೇವೆಯನ್ನು ಮಾಡಿ ಗುರು ಕೃಪೆಗೆ ನೀವು ಪಾತ್ರರಾಗಬೇಕು ಅಂತ ತಿಳಿಸ್ಬಿಟ್ಟಾರೆ. 3 ದಿನ ಇದು ಎಂಥ ಅದ್ಭುತ ದಿವ್ಯ ಯೋಗ ಇತ್ತು ಅಂದ್ರೆ ಈ ಆರಾಧನೆ ಇಲ್ಲಿ ಬರ್ಲಾರ್ದವರ ಪಾಪಿಗಳು ಅನ್ನೋ ಮಟ್ಟಕ್ಕಿತ್ತು. ಪ್ರತಿಯೊಬ್ಬರು ಇಲ್ಲಿ ಎಷ್ಟು ಭಕ್ತಿ ಭಾವದಿಂದ ಬರ್ತಿದ್ರು ಅಂದ್ರೆ ಬೆಳಿಗ್ಗೆ 4 ಗಂಟೆಯಿಂದ ಭಜನೆ ಪ್ರಾರಂಭ ಆದ್ರೆ 9ರ ತನಕ ಅವ್ಯಾಹತವಾಗಿ ಪೂಜೆ, ಧ್ಯಾನ, ಯೋಗ ನಡೀತಿತ್ತು. ಇಂಥ ಊರೊಳಗೆ ನಡೆಯೋದ್ರಿಂದ ಜನರಲ್ಲಿ ಜಾಗೃತಿ ಆಗ್ತದ, ಸನಾತನ ಧರ್ಮ ಪುನರುಜ್ಜೀವನ ಪಡಿತದ. ಜನರೊಳಗ ನಾವು ತಪ್ಪನ್ನ ಮಾಡಬಾರ್ದು ಅಂಥೇಳಿ ಒಂದು ಭಾವನೆ ಬರೋದ್ರೊಂದಿಗೆ ಗುರುವಿನಲ್ಲಿ ಹೆಚ್ಚು ಆಗ್ತದೆ, ಹೆಚ್ಚು ಭಕ್ತಿ ಉತ್ಪನ್ನ ಆಗ್ತದ. ಜನ ಮುನಿದರೆ ಹರ ಕಾಯುವ, ಹರ ಮುನಿದರೆ ಗುರು ಕಾಯುವ. ಹರನ ಮುನಿದ್ಬಿಟ್ಟ ಪರಮಾತ್ಮ ಮುನಿದಂದ್ರೆ ಮತ್ಯಾರು ಕಾಯ್ತಾರ ನಮಗಂದ್ರೆ ಪರಮಾತ್ಮ ಕಾಯ್ತಾನ. ಅದಕ್ಕೆ ಇದನ್ನು ಅವ್ಯಾಹತವಾಗಿ ನಡೆಸಿಕೊಂಡು ಬಂದಂತಹ ಎಲ್ಲ ಸದ್ಭಕ್ತ ಮಂಡಳಿಗೆ ಈ ರಾಯರ ಮಠದ ಚೇರ್ಮನ್ರಿ ಆದಿಯಾಗಿ ಎಲ್ಲರಿಗೂ ನಾವು ಧನ್ಯವಾದಗಳನ್ನು ಅರ್ಪಿಸ್ತೀವಿ ನಮ್ಮ ಮಹಿಳಾ ಮಂಡಲದ ವತಿಯಿಂದ.